ದೆಹಲಿಯಲ್ಲಿ ನಡೆದ ಮುಗ್ಧರ ಸಾವಿನ ಘಟನೆಯಲ್ಲಿ ರಾಜಕೀಯ ಬೆರೆಸಬಾರದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರನ್ನು ಅಭಿನಂದಿಸಲು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರಕ್ಕೆ ಆಗಮಿಸಿದ್ದ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ದೆಹಲಿಯಲ್ಲಿ ಮುಗ್ಧ ಜೀವಗಳು ಜೀವಗಳನ್ನು ಕಳೆದುಕೊಂಡಿದ್ದು ಇದರಲ್ಲಿ ಯಾರೂ ರಾಜಕೀಯ ಭರಿಸಬಾರದು ಎಂದು ಹೇಳಿದ ನಿಖಿಲ್ ಕುಮಾರಸ್ವಾಮಿ ಅವರು ಇಂತಹ ಸಂದರ್ಭದಲ್ಲಿ ನಾವುಗಳೆಲ್ಲ ಭಾರತೀಯರಾಗಿ ಮೃತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಅವರಲ್ಲಿ ಧೈರ್ಯ ತುಂಬಬೇಕು ಎಂದರು ನಂತರ ಜೆಡಿಎಸ್ ಕೋರ್ ಕಮಿಟಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೆಕೆ ಕೃಷ್ಣಾರೆಡ್ಡಿ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿ ಶುಭ ಕೋರಿದರು ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ನೂತನ ರಾಜ್ಯಾಧ್ಯಕ್ಷರಾದ ಹಾಗೂ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಗುಡಿ ಶ್ರೀನಿವಾಸ ರೆಡ್ಡಿ ಯನಮಲಪಾಡಿ ಚಂದ್ರಾರೆಡ್ಡಿ ಸಂತೆಕಲ್ಲಹಳ್ಳಿ ಪ್ರಭಾಕರ್ ಬನಹಳ್ಳಿ ರವಿ ಕೆಂಪತೇನಹಳ್ಳಿ ಹಾವುಲ್ಲಪ್ಪ ಮಿಲ್ಟ್ರಿ ಶ್ರೀನಿವಾಸ್ ದೊಡ್ಡಹಳ್ಳಿ ಗೋಪಾಲಕೃಷ್ಣ ತಪದೇಶ್ವರ ಕಾಲೋನಿ ಜನಾರ್ದನ್ ಮುನಗನಹಳ್ಳಿ ಶ್ರೀನಿವಾಸ್ ಸೇರಿದಂತೆ ಜೆಡಿಎಸ್ ಪಕ್ಷದ ಅಭಿಮಾನಿಗಳು ಮುಖಂಡರು ಕಾರ್ಯಕರ್ತರು ಹಾಜರಿದ್ದರು

कि तिम्रो समय नके एन मातेन एन मातेन ಚಿಂತಾಮಣಿ ಜೊತೆಯಲ್ಲಿ ಕೋಲಾರ ಭಾಗದಲ್ಲಿ ಈ ಭಾಗದ ಸಂಸದರು ಮಲ್ಲೇಶ್ ಅವರ ತಾಯಿಯವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಹ್ವಾನವನ್ನು ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲೆಗೆ ಮೂರು ತಾಲೂಕುಗಳಿಗೂ ಕೂಡ ಭೇಟಿ ಮಾಡ್ತಾ ಇದ್ದೇನೆ ನೆನ್ನೆ ದಿನ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರು ಶ್ರೀನಿವಾಸಪುರ ತಾಲೂಕಿನ ಬಹಳ ಪ್ರಮುಖ ಮುಖಂಡರವರ ಒಂದು ಮದುವೆ ಕಾರ್ಯಕ್ರಮ ಇತ್ತು ನಿನ್ನೆ ಬರಲಿಕ್ಕಾಗಿಲ್ಲ ಪಾರ್ಟಿ ಆಫೀಷಿಯಲ್ ಮೀಟಿಂಗ್ ಹಾಗಾಗಿ ಇವತ್ತು ಅವ್ರ ಮನೆಗೋಗಿ ಭೇಟಿ ಕೊಟ್ಟು ಹೋಗೋಣ ಅಂತ ಬಂದಿದೆ ಕೃಷ್ಣಣ್ಣನ ವಿಚಾರದಲ್ಲಿ ನಾನೇನು ಹೆಚ್ಚಾಗಿ ಹೇಳ್ತಕ್ಕಂಥದ್ದೇನಿಲ್ಲ ಇವತ್ತು ಇಡೀ ರಾಜ್ಯಕ್ಕೆ ನೆಲೆಯ ದಿನ ಒಂದು ಸಂದೇಶವನ್ನು ಕೊಟ್ಟಾಗಿದೆ ಪಕ್ಷದ ಕಡೆಯಿಂದ ಕೃಷ್ಣಣ್ಣ ಅವರು ಪಾರ್ಟಿಯ ಪರವಾಗಿ ನಿರಂತರವಾಗಿ ಅವರ ಪ್ರಾಮಾಣಿಕತೆ ಬದ್ಧತೆ ಜೊತೆಯಲ್ಲಿ ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಎಲ್ಲ ದೃಢ ಸಂಕಲ್ಪವನ್ನು ಅವ್ನೇನು ಇಟ್ಕೊಂಡಿದ್ದಾರೆ ನಮ್ಮ ಅವರು ಅದನ್ನು ಗುರುತಿಸಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಸಚಿವರು ಪಕ್ಷದ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಕುಮಾರಣ್ಣ ಅವರು ಎಲ್ಲ ನಮ್ಮ ಪಾರ್ಟಿಯ ಕೋರ್ ಕಮಿಟಿ ಸದಸ್ಯರ ಜೊತೆ ಹಿರಿಯಕರ ಜೊತೆ ಶಾಸಕರು ಮಾಜಿ ಶಾಸಕರು ಎಲ್ಲರ ಜೊತೆ ಕುರಿತು ಚರ್ಚೆ ಮಾಡಿ ಅಂತಿಮವಾಗಿ ಕೃಷ್ಣಣ್ಣನ ಎಲ್ಲರೂ ಮಾಡಬೇಕು ಅಂತಕ್ಕಂಥ ಒಂದು ಹೂವು ಕೇಳಿ ಬಂದಂಥ ಸಂದರ್ಭದಲ್ಲಿ ಸಹಿ ಹಾಕಿದ್ದಾರೆ ಕೃಷ್ಣಣ್ಣವರು ಜವಾಬ್ದಾರಿಯನ್ನು ಒತ್ಕಂಡಿದ್ದಾರೆ ನಿನ್ನೆಯ ದಿನ ಪಕ್ಷದ ಕಚೇರಿ ಹೊರಗಡೆನೆ ಕೃಷ್ಣಣ್ಣವರು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದ್ದಾರೆ ವಾರದಲ್ಲಿ ಎರಡು ದಿನ ಕಡ್ಡಾಯವಾಗಿ ಸೋಮವಾರ ಮತ್ತು ಶುಕ್ರವಾರ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಭೇಟಿ ಮಾಡಿ ಅವರ ಅಹ್ವಾಲವನ್ನು ಸ್ವೀಕಾರ ಮಾಡ್ತೇನೆ ಜೊತೆಯಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಕ್ಕಂಥದಕ್ಕೆ ಒಂದು ಗೂಪ್ ರೆಡಿ ಮಾಡಿಕೊಂಡು ನಾವೆಲ್ಲರೂ ಕೂಡ ಹೊರಡಬೇಕಾಗ್ತದೆ ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಟುಕೊಂಡು ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಶುಭ ಕೋಬೇಕು ಅತ್ಯಂತ ಅನಿರೀಕ್ಷಿತವಾದಂಥ ಅಮಾನ್ಯವಾದಂಥ ಒಂದು ಘಟನೆ ಆಗಲೇ ನಿನ್ನೆ ದಿನ ರೆಡ್ ಫೋರ್ಟ್ ಹತ್ರ ನಡೆದಿರ್ತಕ್ಕಂಥ ಏನಿದೆ ಸುದ್ದಿ ಕೇಳಿ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನ ಮೇಲೆ ಬಹಳ ನೋವು ಉಂಟಾಗಿರ್ತಕ್ಕಂಥದ್ದು ಸತ್ಯ ಅದರಲ್ಲಿ ಹತ್ತು ಜನ ಸಾವನ್ನಪ್ಪಿದ್ದಾರೆ ಅಪ್ಪಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಸುದ್ದಿಗಳಲ್ಲಿ ಪ್ರಕಟಣೆ ಆಗಿದೆ ಆದರೆ ಬಹುಶಃ ಈ ಲಿಂಕು ಎಲ್ಲಿಂದ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ದು ಇನ್ನೂ ತನಿಖೆ ಮೂಲಕ ಇದರ ಸತ್ಯ ಸತ್ಯತೆ ಹೊರಗಡೆ ಬರಬೇಕು ಅಂತಕ್ಕಂಥದ್ದು ನಾವು ಕೂಡ ಆಗ್ರಹಿಸ್ತೇವೆ ಬಹುಶಃ ಹಿಂದಿನ ದಿನವೋ ಅಥವಾ ಬೆಳಗ್ಗೆನೋ ಏನೋ ಜಮ್ಮು ಕಾಶ್ಮೀರದ ಹತ್ರ ಒಂದಷ್ಟು ಈ ಆರ್ ಡಿ ಎಕ್ಸ್ಗಳು ಏನು ಆಗಿತ್ತು ಅದರ ಲಿಂಕಲ್ಲೇ ಇದು ಕೂಡ ಎಲ್ಲೋ ಒಂದು ಲಿಂಕೇಜ್ ಆಗಿದೆ ಅನ್ನೋ ಒಂದಷ್ಟು ಸಂಶಯಗಳು ಸಾರ್ವಜನಿಕ ವಲಯದಲ್ಲಿ ತಮ್ಮ ಬದುಕಿನ ಮಾಧ್ಯಮದಲ್ಲೂ ಚರ್ಚೆ ಆಗ್ತಾ ಇದೆ ಆದರೆ ಅಂತಿಮವಾಗಿ ಇದೆಲ್ಲವೂ ಕೂಡ ತನಿಖೆ ಸ್ವರೂಪ ಪಡ್ಕೊಂಡ್ರು ಅಲ್ಟಿಮೇಟ್ಲಿ ಸತ್ಯ ಸತ್ಯತೆ ಹೊರಗಡೆ ಬರಬೇಕು ಇದರಲ್ಲಿ ಯಾರೇ ಈ ವಿಚಾರದಲ್ಲಿ ಭಾಗಿಯಾಗಿದ್ದರೂ ಕೂಡ ಭಾಳ ಕಠಿಣವಾದಂಥ ಕ್ರಮ ಅವರ ವಿರುದ್ಧವಾಗಿ ಆಗಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಭಾಳ ಗಮನೀರು ಒತ್ತಾಯ ಮಾಡ್ತೀವಿ ಆದಮೇಲೆ ಇದೆಲ್ಲ ಕೂಡ ಮಾತಾಡೋಕ್ಕಾಗದ ಇಟ್ ಇಸ್ ಟು ಅರ್ಲಿ ಟು ಪ್ರಿಡಿಕ್ಟ್ ಎನಿಂಗ್ ತನಿಖೆ ಆಗಿ ತನಿಖೆ ಮೂಲಕ ಇದರ ಒಳಗಡೆ ಬರಲಿ ಒಂದು ಇದರಲ್ಲಿ ರಾಜಕಾರಣ ಬೇಡ ಭಾಳ ಇನ್ನೋಸೆಂಟು ಜೀವಗಳು ಇದರಲ್ಲಿ ಜೀವ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ ಇಂಥ ಸಂದರ್ಭದಲ್ಲಿ ಇಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ಅಗತ್ಯತೆ ಬೇಡ ನಾವೆಲ್ಲರೂ ಕೂಡ ಭಾರತೀಯರಾಗಿ ಇವತ್ತು ಭಾರತ ದೇಶದ ಅದರಲ್ಲೂ ಡೈಲಿನಲ್ಲಿ ಇರ್ತಕ್ಕಂಥ ನಿವಾಸಿಗಳ ಮೇಲೆ ಇವತ್ತೇನು ಈಗ ಭಾಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಗಂಭೀರವಾಗಿ ಹತ್ತು ಜನ ತೀರ್ಕೊಂಡು ಹೋಗಿದ್ದಾರೆ ಅವರ ಮೃತ ಕುಟುಂಬದ ಜೊತೆ ನಾವು ಸಾಂತ್ವನವನ್ನು ಹೇಳ್ತಾ ಧೈರ್ಯ ತುಂಬುತ್ತಾ ಇನ್ನು ಇದು ಏನಾಗಿದೆ ಇದ್ರ ಬಗ್ಗೆ ತನಿಖೆ ಮೂಲಕನೇ ಹೊರಗಡೆ ಬರಬೇಕಾಗ್ತದೆ ಈಗ ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಸರಿ ಎಲ್ಲ ಒಂದು ಕಡೆ ಇದು ಮಾರ್ಚ್ವರೆಗೂ ಹೋಗ್ತದೆ ಏಪ್ರಿಲ್ವರೆಗೂ ಹೋಯ್ತದ ಗೊತ್ತಿಲ್ಲ ಒಟ್ಟಾರೆಯಾಗಿ ಮಾಧ್ಯಮದ ಸ್ನೇಹಿತರಿಗೆ ಪ್ರತಿದಿನ ಚರ್ಚೆ ಮಾಡ್ತಕ್ಕಂಥದಕ್ಕೆ ಪ್ರತಿನಿತ್ಯ ಯಾರು ಡೆಲ್ಲಿಗೆ ಹೋದ್ರು ಡೆಲ್ಲಿ ಕಾಫಿ ಕುಡಿದ್ರ ತಿಂಡಿ ತಿಂದ್ರಾ ಅಥವಾ ಕೇಂದ್ರದ ನಾಯಕರು ಟೈಮ್ ಕೊಟ್ಟಿದ್ರಾ ಟೈಮ್ ಕೊಟ್ಟಿದ್ರೆ ಭೇಟಿ ಆದ್ರ ಅಥವಾ ವಾಪಸ್ ಹಂಗೆ ಕಳಿಸಿದ್ರ ಇದೇ ಚರ್ಚೆ ಆಗ್ತಾ ಇದೆ ಬಟ್ ಅಲ್ಟಿಮೇಟ್ಲಿ ನೋಡಿ ಇಲ್ಲಿ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರಿಗೆ ಅದರಲ್ಲೂ ಶಾಸಕ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಮೂರು ಪಕ್ಷದ ಶಾಸಕರಿಗೆ ಅಭಿವೃದ್ಧಿ ವಿಚಾರವಾಗಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ವೆಜಿಶಿವಾರೆಡ್ಡಿ ಅವರು ಕೂಡ ಇಳಿಯುತ್ತಿದ್ದಾರೆ ನಮ್ಮ ಪಕ್ಷದಿಂದ ಅವರು ಕೂಡ ಕೋರ್ಟ್ ಮೆಟ್ಲೇನಿರ್ತಕ್ಕಂಥದ್ದು ಕೂಡ ನೀವು ನೋಡಿದ್ದೀರಿ ಅಂತಿಮವಾಗಿ ಮೂರು ಪಕ್ಷದ ಶಾಸಕರಿಗೂ ಕೂಡ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ನಾನು ಹೇಳ್ತಾ ಇರೋದು ಗ್ಯಾರಂಟಿ ಗ್ಯಾರಂಟಿ ಅಂತ ಮಾತಾಡಿ ಮಾತಾಡಿ ಕೊನೆಗೆ ಇಲ್ಲಿ ಗ್ಯಾರಂಟಿ ಓಟ್ ಹಾಕಿರ್ತಕ್ಕಂಥ ಜನಗಳನ್ನ ಕೈ ಸಂಪೂರ್ಣ ಕುಸಿದೋಗಿದೆ ನಮ್ಮ ರಾಜ್ಯದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಯಾರು ಈ ಸಿಎಂ ಕುರ್ಚಿ ಕೂತ್ಕೊಂಡ್ ಯಾರು ಸಿಎಂ ಕುರ್ಚಿ ಕಳ್ಸೋಯ್ತದೆ ಅನ್ನೋ ಚರ್ಚೆ ಮಾಡಿ ಕೋಟೆ ಕೂರ್ಸ್ಕೊಳ್ಳಿ ಯಾರಿಗೂ ಕೂಡ ಹೊಟ್ಟೆ ತುಂಬ